ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ ಅಲೆಯೋದ್ಯಾಕಲ್ಲಿ ಹೆತ್ತೋಳ ಕಾಲಡಿಯೇ ಪ್ರತಿ ದೇವರು ಉಂಟು, ಕೈ ಮುಗಿದು ತಲೆಬಾಗು. ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ ಅಲೆಯೋದ್ಯಾಕಲ್ಲಿ ಹೆತ್ತೋಳ ಕಾಲಡಿಯೇ ಪ್ರತಿ ದೇವರು ಉಂಟು, ಕೈ ಮುಗಿದು ತಲೆಬಾಗು. ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ ಅಲೆಯೋದ್ಯಾಕಲ್ಲಿ ಹೆತ್ತೋಳ ಕಾಲಡಿಯೇ ಪ್ರತಿ ದೇವರು ಉಂಟು, ಕೈ ಮುಗಿದು ತಲೆಬಾಗು.
ಎಲ್ಲ ಬರ್ತಾ ಇದ್ದಾರೆ.
ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲ, ನೀವು ಹೇಳೋದು.
ಹಾಂ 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 ಮತ್ತೆ ಭಕ್ತಾದಿಗಳನ್ನು ವಿನಂತಿ, ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬಂದು ಅಮ್ಮನವರ ಪೂಜೆ ಮಾಡಿಕೊಂಡು ಅಮ್ಮನವರ ದರ್ಶನ ಮಾಡಿಕೊಂಡು ದೇವಿ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಸರಿ.
ನನ್ನ ಹೆಸರು ಮುನಿ ಅಂತ. ನಾಳೆ ಬೆಳಗ್ಗೆ ದುರ್ಗಾದೇವಿ ಹೋಮ ಇರುತ್ತೆ. ಹೋಮ ನಂತರ ಪೂರ್ಣಾಹುತಿ, ಆಮೇಲೆ ಅಭಿಷೇಕ, ಅಮ್ಮನವರಿಗೆ ಅಲಂಕಾರ, ಆಮೇಲೆ ತಿರುಗಿ ಪ್ರಸಾದ ವಿನಿಯೋಗ ಇರುತ್ತೆ. ರಾತ್ರಿಗೆ ಅಮ್ಮನವರ ಮೆರವಣಿಗೆ ಗ್ರಾಮದಲ್ಲಿ ಮೆರವಣಿಗೆ ಮಾಡಿಕೊಂಡು ಮತ್ತೆ ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ಬೋದು ರಾತ್ರಿ. ಆ ದೇವರ ಜೊತೆಯಲ್ಲಿ ತಂಬಿಟ್ಟು ದೀಪಗಳನ್ನು ಮಾಡ್ತಾ ಇದ್ದೀವಿ. ಆ ತಂಬಿಟ್ಟು ದೀಪ ತಂದು ಅಮ್ಮನವರಿಗೆ ಬೆಳಗ್ಗೆ ಕಾರ್ಯಕ್ರಮವನ್ನು ಕೊನೆ ಮಾಡ್ತೀವಿ.
ಎಷ್ಟು ಜನ ಸೇರ್ಬೋದು?
ಸುಮಾರು ಒಂದು ಮುನ್ನೂರಿಂದ ಐನೂರು ಜನ ಅಂತ ನಾವು ಅಂದ್ಕೊಂಡಿದ್ದೀವಿ.
ನಾಳೆ ಕಾರ್ಯಕ್ರಮ ಏನೇನಿರುತ್ತೆ?
ಹೇಳಿದ್ನಲ್ಲ, ಹೋಮ ಮಹಾಮಂಗಳಾರತಿ ಸುಮಾರು ಒಂದು ಹತ್ತು ಗಂಟೆ,
ಅದೇ ಮಹಾಮಂಗಳಾರತಿ ಎಷ್ಟೊತ್ತಿಗಾಗುತ್ತೆ ಅವೆಲ್ಲ?
ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ.
ಒಂಬತ್ತು ಹತ್ತು ಗಂಟೆ ಹತ್ತು ಗಂಟೆ
ಒಂಬತ್ತುವರೆ ಹತ್ತು ಗಂಟೆ.
ಎಷ್ಟೊಂದು ಐನೂರು ಜನ ಸೇರ್ಬೋದು.
ಹಾಂ ಅಂದ್ಕೊಂಡಿದ್ದೀವಿ, ನೋಡೋಣ.
ರಾತ್ರಿ ಪಲ್ಲಕ್ಕಿ ಆ ಥರ ಏನು ಮೆರವಣಿಗೆ?
ಮೆರವಣಿಗೆ ಮೆರವಣಿಗೆ ಇದೆ.
ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ
ಮೆರವಣಿಗೆ.
ಮತ್ತೆ ಎಲ್ಲ ಗ್ರಾಮಸ್ಥರು ಅಕ್ಕಪಕ್ಕ.
ಮೆರವಣಿಗೆ ಹಾಂ ಎಲ್ಲ ಗ್ರಾಮ.
ಪಾಕರಳ್ಳಿ ಗ್ರಾಮದ ಚೌಡೇಶ್ವರಿ ದೇವಾಲಯದ ವಾರ್ಷಿಕ ಪೂಜೆ ಈಗ ನಡಬೇಕು ಅಂತ ನಡೆಸಬೇಕು ಅಂತ ಈ ಸಮ್ಮುಖದಲ್ಲಿ ಎಲ್ಲರೂ ಮಾತಾಡಿ ನಿರ್ಣಯ ಮಾಡಿದ್ವಿ. ಇದು ಈ ದೇವಸ್ಥಾನ ತಳದ ದೇವಸ್ಥಾನ ಆಗಿದ್ದು ಈ ಗ್ರಾಮದ ಮೂಲ ಗ್ರಾಮ ದೇವತೆ ಆಗಿರ್ತಾಳೆ. ಹಾಗಾಗಿ ಪುಟ್ಟ ದೇವಸ್ಥಾನ ಇದ್ದಿದ್ದನ್ನ ದೊಡ್ಡದಾಗಿ ಈಗ ನವೀಕರಿಸಿ ಯಶಸ್ವಿಯಿಂದ ಎಂಟು ವರ್ಷಗಳ ಕಾಲ ಪೂಜೆಯನ್ನು ನಡೆಸ್ಕೊಂತ ಬರ್ತಾ ಇದ್ವಿ. ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ ತಪ್ಪದೆ ಅಮ್ಮನವರಿಗೆ ಅಭಿಷೇಕ, ಪೂಜೆ, ಅಲಂಕಾರಗಳು ನಡೀತಾ ಇರುತ್ತೆ. ಆಗ ಅದೇ ರೀತಿಯಾಗಿ ಎಂಟನೇ ವರ್ಷದ್ದು ಈ ಸರಿ ಅದ್ದೂರಿಯಾಗಿ ಮಾಡೋಣ ಅಂತ ಎಲ್ಲ ನಿರ್ಧರಿಸಿ ಎಲ್ಲ ಕಾರ್ಯಕ್ರಮಗಳನ್ನ ಈಗ ಶುರು ಮಾಡ್ತಾ ಇದ್ದೀವಿ. ಈ ಶುರು ಮಾಡ್ತಾ ಇರುವ ಸಮಯದಲ್ಲಿ ಮಹಾಗಣಪತಿ ಪೂಜೆ, ಆದಿತ್ಯಾದಿ ನವಗ್ರಹಗಳ ಪೂಜೆ, ಅಷ್ಟದಿಕ್ಪಾಲಕರ ಪೂಜೆ, ವಾಸ್ತು ವಾಸ್ತು ಪೂಜೆ, ದುರ್ಗಾದೇವಿಯ ಹೋಮ ಹವನಗಳನ್ನೆಲ್ಲ ಮಾಡಿ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿ ನಡೆಸಬೇಕಂತ ಎಲ್ಲರೂ ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಕಲರು ಭಾಗವಹಿಸಿ ಇದರಿಂದ ಎಲ್ಲರೂ ದೇವಿ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ.
ಹ್ಞೂ.